ನಮಸ್ತೆ. ಯಶಸ್ಸು ಅಂದ್ರೆ ಏನು ಅನ್ನುವ ಪ್ರಶ್ನೆಗೆ ಬಹಳ ಉತ್ತರಗಳಿದೆ. ನನಗೆ ಇಷ್ಟವಾದಂತಹ ಉತ್ತರ ಏನಂದ್ರೆ, ನಿನ್ನ ಗುರಿಯ ಕಡೆಗೆ ನೀನು ಹೋಗ್ತಾ ಇದ್ದಾಗ ಪ್ರತಿ ದಿವಸ ಅದೇ ಯಶಸ್ಸು ಅಂತ. ಹೋದ ಮೇಲೆ ಯಶಸ್ಸಲ್ಲ, ಹೋಗ್ತಾ ಇರುವಾಗಲೇ ಯಶಸ್ಸು. ನಿನ್ನೆಗಿಂತ ಇವತ್ತು, ಇವತ್ತಿಗಿಂತ ನಾಳೆ, ನಾನು ನನ್ನ ಗುರಿಯ ಕಡೆಗೆ ಒಂದು ಹೆಜ್ಜೆ ಮುಂದೆ ಹೋದ್ರೆ ಅದೇ ಯಶಸ್ಸು ಅಂತ. ಇದು ಬಹಳ ಇಷ್ಟವಾಗಿದ್ದು ನನಗೆ. ಯಾಕೆ ಅಂದ್ರೆ ಇದ್ರ ಹಿಂದ್ಗಡೆಗೆ ಒಂದು ಮನಸ್ಸಿಗೆ ಸಮಾಧಾನವಾಗುವಂತಹ ಒಂದು ವಿವರಣೆ ಇದೆ ಅಷ್ಟೇ ಅಲ್ಲ, ಇದು ತುಂಬಾ ಉನ್ನತವಾದ ಆಧ್ಯಾತ್ಮಿಕವಾದ ಅರ್ಥವನ್ನ ಪಡ್ಕೊಂಡಿದೆ. ಏನಂದ್ರೆ, ಮನುಷ್ಯನ ನಿಜವಾದ ಉದ್ದೇಶ ಏನು ಈ ಪ್ರಪಂಚಕ್ಕೆ ಬಂದಿದ್ದು ಅಂದ್ರೆ, ನಾವೆಲ್ಲ ಯಾಕೆ ಬಂದಿದ್ದೀವಿ ಅಂದ್ರೆ, ಇಲ್ಲಿಂದ ಏನೋ ಒಂದಷ್ಟು ಅನುಭವವನ್ನ ಪಡ್ಕೊಳ್ಬೇಕಾಗಿದೆ. ಶಾಲೆಗೆ ಹೇಗೆ ಕಲಿಯುವುದಕ್ಕೆ ಬರ್ತೀವಿ, ಅದೇ ತರ ಜೀವನದಲ್ಲಿ ಅನುಭವ ಪಟ್ಕೊಳ್ಳೋದಕ್ಕೆ ಅಂತ ಬರ್ತೀವಿ. ಅಂದ್ರೆ ಪ್ರತಿ ದಿವಸದ ಅನುಭವ ನಮಗೆ ಬಹಳ ಮುಖ್ಯವಾಗಿದ್ದು ಅಂತ. ಅದಕ್ಕೆ ನಿಜವಾಗಿ ನಾವು ಎಲ್ಲಿಗೆ ತಲುಪಬೇಕು ಅನ್ನುವುದು ನಮಗೆ ಒಂದು ಮೋಟಿವೇಶನ್ಗಷ್ಟೇ ಬೇಕು, ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿರ್ಬೇಕಲ್ಲ, ಹಾಗಾಗಿ ಒಂದು ದಿಕ್ಕು ಬೇಕಲ್ಲ, ಅದಕ್ಕೋಸ್ಕರ ಜೀವನದಲ್ಲಿ ಒಂದು ಮಹತ್ವಪೂರ್ಣವಾದ ಗುರಿಯನ್ನ ಇಟ್ಕೊಂಡಿರ್ಬೇಕು. ಆದ್ರೆ ಆ ಗುರಿಯನ್ನ ತಲುಪುವುದು ಮಾತ್ರವೇ ಯಶಸ್ಸಲ್ಲ. ಇದು ಸ್ಟ್ರೇಂಜರ್ಸ್ the crest ಅಂತ ಅರ್ಲ್ ನೈಟಿಂಗೇಲ್ ಅವರದ್ದೊಂದು ಧ್ವನಿ ಸುರುಳಿಯಲ್ಲಿ ಅವರು ವಿವರಿಸುವ ವಿವರಿಸಿರುವುದು. ಆದ್ರೆ ಇದಕ್ಕಿಂತ ಬಹಳ ಮುಂಚೆನೆ ಕೃಷ್ಣ ಕೂಡ ಇದನ್ನೇ ಹೇಳಿದ್ದು ಅಲ್ವಾ? ಏನ್ ಹೇಳಿ, ಕರ್ಮಣ್ಯವಾಧಿಕಾರಸ್ಥೆ ಮಾಫಲೇಶು ಕದಾಚನ ಅಂದ್ರೆ ನೀನು ಅಲ್ಲಿ ಫಲ ಏನು ಸಿಗುತ್ತೆ ಅನ್ನುವುದರ ಬಗ್ಗೆ ಏನು ಬಹಳ ಯೋಚನೆ ಮಾಡಬೇಡ, ಬದಲಿಗೆ ಪ್ರತಿ ದಿವಸ ಏನು ಕೆಲಸ ಮಾಡ್ಬೇಕಾಗಿದೆಯೋ ನೀನು ಅದನ್ನ ಮಾಡ್ತಾ ಹೋಗು ಅಂತ. ಇದ್ರಲ್ಲಿ ಬಹಳ ಸಾರಿ ನಾವು ಒಂದು ತಪ್ಪರ್ಥ ಮಾಡ್ತೀವಿ ಅಂತ ನನಗನ್ಸಿದ್ದು, ಕರ್ಮಣ್ಯವಾಧಿಕಾರಸ್ಥೆ ಮಾಫಲೇಶು ಕದಾಚನ ಅನ್ನುವುದರಲ್ಲಿ ಈಗ ನಿನ್ ಕೆಲಸವನ್ನ ನೀನು ಮಾಡ್ತಾ ಇರು, ಫಲ ಏನು ಬರುತ್ತೆ ಅದನ್ನ ನೀನೇನ್ ತಲೆ ಕೆಡಿಸ್ಕೋಬೇಡ, ಅದು ಸರಿಯಾಗಿದೆ ಅಲ್ವಾ? ಆದ್ರೆ ಆ ನಿನ್ನ ಕೆಲಸ ಏನು ಅನ್ನೋದನ್ನ ಹೇಗೆ ಡಿಸೈಡ್ ಮಾಡೋದು ಅಂತ ಸಾಧಾರಣವಾಗಿ ನಾವು ಇದನ್ನ ಅತ್ಯಂತ ಮೇಲ್ಮಟ್ಟದಲ್ಲಿ ಅರ್ಥ ಮಾಡ್ಕೊಂಡ್ಬಿಡ್ತೀವಿ ಅಲ್ವಾ? ಈಗ ನೀನು ಗೃಹಿಣಿ ಆಗಿದ್ರೆ ಮನೆ ಕೆಲಸ ಮಾಡ್ಬೇಕು, ಅಥವಾ ನೀನು ಕ್ಲರ್ಕ್ ಆಗಿದ್ರೆ ಕುತ್ಕೊಂಡು ಬರಿಬೇಕು, ಇಲ್ಲ ನೀನು ಆಫೀಸರ್ ಆಗಿದ್ರೆ, ಮ್ಯಾನೇಜರ್ ಆಗಿದ್ರೆ, ಬಿಸ್ನೆಸ್ ಓನರ್ ಆಗಿದ್ರೆ ಅಲ್ವಾ, ಡಾಕ್ಟರ್ ಆಗಿದ್ರೆ, ಇಂಜಿನಿಯರ್ ಆಗಿದ್ರೆ, ಲಾಯರ್ ಆಗಿದ್ರೆ ಏನೇನ್ ಮಾಡ್ಬೇಕು ಅದನ್ನ ಮಾಡ್ತಾ ಹೋಗು ಅಂತ. ಅಂದ್ರೆ ನಾವು ಏನು ಜೀವನದಲ್ಲಿ ಅನಿವಾರ್ಯವಾಗಿ ಮಾಡ್ಬೇಕಾಗಿದೆಯೋ ಕೆಲಸ ಕಾರ್ಯಗಳು, ಅದನ್ನೇ ನಮ್ಮ ಕರ್ಮ ಅಂತ ಡಿಸೈಡ್ ಮಾಡ್ಕೊಳ್ತೀವಿ ಅಂತ. ಇದು ರಾಂಗ್ ಆಕ್ಚುಲಿ. ನಾವೇನ್ ಮಾಡ್ಬೇಕಾಗಿದೆ ಅದಷ್ಟೇ ನಮ್ಮ ಕರ್ಮ ಅಲ್ಲ. ನಿಜವಾಗಿ ನಮ್ಮ ಕರ್ಮ ನಿಜವಾಗಿ ಯಾವ್ದು ಅನ್ನೋದನ್ನ ನಾವು ಹುಡುಕಿಕೊಳ್ಳಬೇಕು. ಅಂದ್ರೆ ಮಹತ್ವಪೂರ್ಣವಾದ ಒಂದು ಗುರಿಯನ್ನ ನಾವು ಇಟ್ಕೊಳ್ಬೇಕು. ಮಹತ್ವಪೂರ್ಣವಾದ ಗುರಿಯನ್ನು ಇಟ್ಕೊಳ್ಳದೆ ದೈನಂದಿನ ಕೆಲಸ ಕಾರ್ಯಗಳನ್ನಷ್ಟೇ ಮಾಡ್ತಾ ಹೋದ್ರೆ ಅದರಲ್ಲಿ ನಿಜವಾಗೂ ನಾವು ಮಾಡ್ಬೇಕಾಗಿದ್ದನ್ನ ನಾವು ಮಾಡಿದಾಗಲ್ಲ. ಯಾಕೆ ಅಂದ್ರೆ ದೈನಂದಿನ ಕೆಲಸ ಮಾಡ್ಲಿಕ್ಕೆ ನಮ್ಗೆ ದಿವಸ ದಿವಸ ಏನ್ ಕೆಲಸ ಮಾಡ್ತೀವಿ ಅದೇ ಕೆಲಸವನ್ನ ಮಾಡ್ತಾ ಹೋಗ್ಲಿಕ್ಕೆ ನಮ್ಮ ಎನರ್ಜಿ ಅಂದ್ರೆ ನಮ್ಮ ಆತ್ಮಶಕ್ತಿಯ ಅತ್ಯಂತ ಕಡಿಮೆ ಭಾಗ ಸಾಕು. ಯಾಕೆಂದ್ರೆ ಅದೆಲ್ಲ ಅಭ್ಯಾಸ ಬಲದಿಂದ ಮಾಡ್ತಾ ಹೋಗ್ತೀವಿ, ಇನ್ನುಳಿದ ಭಾಗವೆಲ್ಲ ವೇಸ್ಟ್ ಆಗತ್ತೆ.
ಹಾಗಾಗಿ ನಾವು ದೈನಂದಿನ ಚಟುವಟಿಕೆಗಳು ಏನ್ ಮಾಡ್ತೀವಿ ಅದರ ಜೊತೆಗೆ ಅಡಿಷನಲ್ ಆಗಿ ನಮ್ಮ ಪ್ಯಾಷನ್ ಅನ್ನ ಹುಡುಕೋಬೇಕು. ಪ್ಯಾಷನ್ ಅಂದ್ರೆ ಏನಂದ್ರೆ ಯಾವುದರ ಬಗ್ಗೆ ನಿಮ್ಗೆ ತುಂಬಾ ದಾಹ ಇದೆ ಅಂತ, ಲೈಫಲ್ಲಿ ಏನ್ ಮಾಡ್ಬೇಕು ಅಂತ ತುಂಬಾ ಉತ್ಸುಕತೆ ಇದೆ ಅಂತ. ನಿಮ್ಗೆ ಒಂದು ಪುಸ್ತಕ ಬರಿಬೇಕಂತ ಒಂದು ಉತ್ಸುಕತೆ ಇರಬಹುದು, ಇಲ್ಲದೆ ಇದ್ರೆ ಒಂದು ದೊಡ್ಡ ಕಂಪನಿ ಮಾಡ್ಬೇಕಂತ ಒಂದು ಉತ್ಸಾಹ ಇರಬಹುದು, ಅಥವಾ ನಿಮಗೆ ಇನ್ನೇನಾದ್ರೂ ಬೇರೆ ಬೇರೆ ರೀತಿ ಒಂದು ಅನಾಥಾಶ್ರಮ ಮಾಡ್ಬೇಕಂತ ಇರಬಹುದು, ಅಥವಾ ಒಂದು ದೊಡ್ಡದೊಂದು ಆ ಬಿಸ್ನೆಸ್ ಎಸ್ಟಾಬ್ಲಿಷ್ ಮಾಡ್ಬೇಕಂತ ಇರಬಹುದು, ಏನಾದ್ರೂ ಇರಬಹುದು. ಆದ್ರೆ ಆ ಪ್ಯಾಷನ್ ಇದೆಯಲ್ಲ, ಪ್ಯಾಷನ್ ಅನ್ನ ನಾವು ಕಂಡುಕೊಳ್ಳಬೇಕು. ಅಂದ್ರೆ ನಮ್ಮ ಕಾಮವನ್ನು ಹುಡುಕಿಕೊಳ್ಳಬೇಕು. ಕಾಮ ಅಂದ್ರೆ ಮೂರನೆಯ ಪುರುಷಾರ್ಥ ಅಲ್ವಾ? ಕಾಮ ಅಂದ್ರೆ ಏನಂದ್ರೆ, ಈಗ ಒಂದು ಪುಸ್ತಕ ಬರೆದು ಸಾವಿರಾರು ಜನ ಓದುವ ತರಹ ಆಗಬೇಕು ಅಂತ ನಿಮಗೊಂದು ಆಸೆ ಒಳಗಡೆಯಿಂದ ಇದ್ರೆ ಅದು ನಿಮ್ಮ ಕಾಮ. ಅಂದ್ರೆ ನೀವು ಈ ಬದುಕಿಗೆ ಬಂದ ಮೇಲೆ ಅದನ್ನು ಮಾಡ್ಬೇಕು ಅಂತ ನಿಮ್ಗೆ ಆಕಾಂಕ್ಷೆ ಇದೆ ಅಂತ. ಈಗ ಆ ಕಾಮವನ್ನು ಗುರಿಯಾಗಿ ಇಟ್ಕೊಳ್ಳೋದು, ನಾನೊಂದಿಷ್ಟು ಇಂಥ ಪುಸ್ತಕ ಬರಿಬೇಕು ಅಂತ ಒಂದು ಗುರಿಯಾಗಿ ಇಟ್ಕೊಳ್ಳೋದು. ಇಟ್ಕೊಂಡ ನಂತರ ಪ್ರತಿ ದಿವಸ ಅದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ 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 ಮುಂದೆ ಹೋಗ್ತಾ ಇರೋದು, ಅದೇನೆ ನೀ ಮಾಡ್ಬೇಕಾಗಿದ್ದು. ಯಾಕಂದ್ರೆ ಅದೇ ನಿನ್ನ ಕರ್ಮ. ಯಾಕೆಂದ್ರೆ ನಿನ್ನ ಮನಸ್ಸು ಅದನ್ನೇ ಕರಿತಾ ಇದೆ, ನಿನ್ನ ನಿನ್ನ ಆತ್ಮ ಅದನ್ನೇ ಕರಿತಾ ಇದೆ. ಮಾಫಲೇಶು ಕದಾಚನ. ಆಮೇಲೆ ಪುಸ್ತಕ ಬರೆದು ಆಯ್ತು, ಅದು ಪಬ್ಲಿಷ್ ಆಯ್ತು, ಸಾವಿರಾರು ಜನ ಮೆಚ್ಕೊಂಡ್ರೋ ಮೆಚ್ಕೊಂಡಿಲ್ವೋ ಅದನ್ನೆಲ್ಲ ಏನು ಬಹಳ ತಲೆ ಕೆಡಿಸ್ಕೋಬೇಡ. ಅಕಸ್ಮಾತ್ ಮೆಚ್ಕೊಂಡ್ರು ಒಳ್ಳೇದು, ಮೆಚ್ಕೊಳ್ಳದಿದ್ರು ಒಳ್ಳೇದು. ಯಾಕೆ ಯಾಕೆ ಅಂದ್ರೆ ನಿನಗೇನು ಅನುಭವ ಆಗ್ಬೇಕಾಗಿತ್ತು ಆ ಅನುಭವ ಆಗಿ ಹೋಗಿದೆ. ಅಕಸ್ಮಾತ್ ಜನರು ಮೆಚ್ಕೊಂಡ ಅನುಭವನೇ ನಿನಗೆ ಬೇಕಾಗಿದ್ದಾದ್ರೆ ಆಫ್ಕೋರ್ಸ್ ಮತ್ತೆ ಮುಂದೆ ಪ್ರಯಾಣ ಇದೆ, ಇನ್ನೊಂದು ಪುಸ್ತಕವನ್ನ ಬರೀಬಹುದು. ಯಾಕೆಂದ್ರೆ ಇದು ಆ ಪುಸ್ತಕವನ್ನ ಬರೆಯಲಿಕ್ಕೆ, ಎರಡನೇ ಪುಸ್ತಕವನ್ನು ಬರೆಯಲಿಕ್ಕೆ ಮೊದಲನೇ ಪುಸ್ತಕ ನಿಮ್ಮನ್ನ ತರಬೇತಿ ಮಾಡಿದೆ ಅಂತ. ಅದಕ್ಕೆ ನಮ್ಮ ನಿಜವಾದ ಯಶಸ್ಸು ಪ್ರತಿ ಕ್ಷಣದಲ್ಲಿ ಇದೆ ಅಂತ. ಈಗಲೇ ಯಶಸ್ವಿ ಆದ ಹಾಗೆ ಮಾಡುವ ಕೆಲಸದಲ್ಲಿ ಒಂದ್ ದೊಡ್ಡ ಗುರಿಗೋಸ್ಕರ ಈ ಕೆಲಸವನ್ನು ನಾನು ನಿಜವಾಗಿಯೂ ಪೂರ್ಣವಾಗಿ ಮಾಡಿದ್ರೆ ಅದು ಯಾವ ಕೆಲಸ ಆದ್ರೂ ಕೂಡ ಅದು ಒಂದು ಯಶಸ್ಸು. ಇದು ನನಗೆ ಯಶಸ್ಸಿನ ಬಗ್ಗೆ ತುಂಬಾ ಹಿಡಿಸಿದಂತಹ ಒಂದು ವಿವರಣೆ, ಪ್ರಾಯಶಃ ನಿಮಗೂ ಇಷ್ಟವಾಗಬಹುದು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಶೇರ್ ಮಾಡಿದೆ. ಧನ್ಯವಾದ.